ಶಿಕ್ಷಣವೇ ಶಕ್ತಿ. ಕೆಪಿಎಸ್ ಬಾಲಕರ ಸರಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಹಿರೇಹಡಗಲಿ, ಹೂವಿನಹಡಗಲಿ ತಾಲೂಕು, ವಿಜಯನಗರ ಜಿಲ್ಲೆ. ಹಸಿರೇ ಉಸಿರು. ಯಶವಂತಿ, ಎರಡನೇ ತರಗತಿ. ನಮ್ಮ ಶಾಲೆ ನಮ್ಮ ಹೆಮ್ಮೆ. ವಿಕಾಸ, ಎರಡನೇ ತರಗತಿ.
ಗಿಡವನ್ನು ಬೆಳೆಸಿ, ನಾಡು ಉಳಿಸಿ. ಸುಲೋಚನೆಯ ಶುಕ್ರವಾರ. ಸ್ವರಾಕ್ಷರಗಳ ಮೂಲಕ ಸ್ವಚ್ಛತೆ ಕುರಿತು ಅರಿವು ಕಾರ್ಯಕ್ರಮದ ಚಟುವಟಿಕೆ. ಶ್ರೀದೇವಿ ಕೆ, ನಾಲ್ಕನೇ ತರಗತಿ.
ಅಲ್ಲಿ ಇಲ್ಲಿ ಕಸವನ್ನು ಎಸೆಯಬೇಡಿ. ಮನೆಗೊಂದು ಮರ, ಊರಿಗೊಂದು ವರ. ಸಿಂಧು ಕೆಜೆ, ಎರಡನೇ ತರಗತಿ.
ಕಸ ಜೀವಿಗಳ ಆರೋಗ್ಯ ಕೆಡಿಸುತ್ತದೆ. ಉಸಿರಾಡಲು ಪರಿಸರ ಉಳಿಸೋಣ. ಸದ್ವಿನ್ ಕೆ, ಮೂರನೇ ತರಗತಿ.
ಇರುವ ಕಸವನ್ನು ಬೇರ್ಪಡಿಸಿ ಕಸದ ವಾಹನಕ್ಕೆ ಕೊಡಿ. ಪರಿಸರ ಉಳಿಸಿ, ಪ್ರಕೃತಿ ಉಳಿಸಿ. ನನ್ನ ಹೆಸರು ಸಾಕಮ್ಮ ಇ, ಮೂರನೇ ತರಗತಿ.
ಹೇಳು.
ಈ ರೀತಿ ಕಸ ವಿಲೇವಾರಿಯಲ್ಲಿ ಸಹಕರಿಸಿ. ಕಾಡಿನ ಹಸಿರು ನಮ್ಮೆಲ್ಲರ ಉಸಿರು. ಮೊಹಮ್ಮದ್ ರಿಜ್ವಾನ್ ಎಂ, ಐದನೇ ತರಗತಿ.
ಹೇಳ ಪುಟ್ಟ.
ಉತ್ತಮವಾದ ಪರಿಸರ ನಮ್ಮದಾಗಲಿ. ಕಡಿದರೆ ಮರ, ಬರುವುದು ಬರ. ಹಫೀಜ ಡಿ, ಮೂರನೇ ತರಗತಿ.
ಊರಿನ ಸೌಂದರ್ಯ ಕಸಮುಕ್ತ ಪರಿಸರದಲ್ಲಿದೆ. ಪರಿಸರ ನಾಶ ಮನುಕುಲದ ವಿನಾಶ. ಮೋಹನ್ ಕುಮಾರ್ ಡಿಎಚ್, ನಾಲ್ಕನೇ ತರಗತಿ.
ಮಾಡ, ಹೇಳು.
ಋಣಾತ್ಮಕ ಪರಿಣಾಮ ಬೀರುವ ಪ್ಲಾಸ್ಟಿಕ್ ಬೇಡವೇ ಬೇಡ. ಪರಿಸರವಿದ್ದರೆ ಸಂಸಾರ, ಇದೇ ಸೃಷ್ಟಿಯ ಸಾರ. ಖುಷಿ ಯಳಗೇರಿ, ನಾಲ್ಕನೇ ತರಗತಿ.
ಎಲ್ಲೆಡೆ ಸ್ವಚ್ಛತೆಯ ಅರಿವು ಮೂಡಿಸೋಣ. ಹಸಿರು ಪ್ರೀತಿಸಿ, ನಿಮ್ಮ ಪರಿಸರ ಉಳಿಸಿ. ವರುಣ್ ಎಸ್ ಎಂ.
ಏರುತ್ತಿರುವ ಮಾಲಿನ್ಯ ತಡೆಯಲು ಕಸಕ್ಕೆ ಬೆಂಕಿ ಹಾಕದಿರೋಣ. ಉಸಿರಿಗಾಗಿ ಪರಿಸರ ರಕ್ಷಿಸೋಣ. ವೀಣಾ ಎಂ, ನಾಲ್ಕನೇ ತರಗತಿ.
ಬೇ ಪುಟ್ಟ.
ಐಶ್ವರ್ಯಕ್ಕಿಂತಲೂ ಮಿಗಿಲು ಸ್ವಚ್ಛತೆ ಮತ್ತು ಆರೋಗ್ಯ. ಪರಿಸರ ಉಳಿಸಲು ಒಟ್ಟಿಗೆ ಕೆಲಸ ಮಾಡೋಣ. ರಾಧಿಕಾ ಪೂಜಾರ್, ಐದನೇ ತರಗತಿ.
ಒಂದು ಹೆಜ್ಜೆ ಸ್ವಚ್ಛತೆಯ ಕಡೆಗೆ. ದೇವರ ಭಯವಿದ್ದರೆ ಪರಿಸರ ಉಳಿಸಿ. ಶ್ರುತಿ ಎಂ, ಮೂರನೇ ತರಗತಿ.
ಹೇಳು.
ಓದು ಬರದಷ್ಟೇ ಸ್ವಚ್ಛತೆಯು ಮುಖ್ಯ. ನಮ್ಮ ಪರಿಸರ ಆರೋಗ್ಯದ ಹಂದರ. ವೇದಾಂತ್.
ಜೋರ್ ಓದಕ್ಕ ಮುಂದ್ ಬಾ ನೀನ. ಆ ಜೋರ್ ಹೇಳ್ತಾಳ, ಓದು.
ಹೇಳಬೇ.
ಔಷಧಿಗಳಿಂದ ದೂರವಿರಲು ಸ್ವಚ್ಛತೆಯೇ ದಾರಿದೀಪ. ಸುತ್ತಮುತ್ತಲಿವೆ.
ಹಿಂಗ್ ಹಿಡ್ಕೊಳ್ಬೇಕು. ನಾ ಅಲ್ಲಿ ಕಾಣ್ಬೇಕು ಅವನಿಗೆ. ಹ್ಞೂ, ಓದ್ಬೆ.
ಔಷಧಿಗಳಿಂದ ದೂರವಿರಲು ಸ್ವಚ್ಛತೆಯೇ ದಾರಿದೀಪ. ಸುತ್ತಮುತ್ತಲಿವೆ ಕಾನನ ಸಂತಸ ಸಕಲ ಜನಮನ. ತನುಶ್ರೀ ಜಿ, 4ನೇ ತರಗತಿ.
ಹ್ಮ್.
ಅಂಗಡಿಗಳಲ್ಲಿ ಪ್ಲಾಸ್ಟಿಕ್ಗಳನ್ನು ಮಾರದಿರೋಣ. ಮಾಡಿ ಬನ್ನಿರಿ ಅವಸರ, ಉಳಿಸಲು ಈ ಪರಿಸರ.
ಸರ್.
ಆಹಾ ಆಹಾ, ಸ್ವಚ್ಛ ಸುಂದರ ಪರಿಸರ ನಿರ್ಮಾಣ ಮಾಡೋಣ. ಕಾಡಿಲ್ಲದ ನಾಡು ಬರೀ ಸುಡುಗಾಡು. ಪರಿಸರ ಉಳಿಸಲು ಪ್ರತಿಜ್ಞೆ ಮಾಡೋಣ.